Hello friends, Creative Shailaja ಚಾನಲ್ಗೆ ನಿಮ್ಮೆಲ್ಲರಿಗೂ ಕೂಡ ಸ್ವಾಗತ. ಇವತ್ತು ನಾನು ತುಳಸಿ ವಿವಾಹದ ಒಂದು ವಿಡಿಯೋವನ್ನು ನಿಮಗೆ ತೋರಿಸ್ತಾ ಇದ್ದೀನಿ. ಯಾರೆಲ್ಲ ಮೊದಲಿಗೆ ನನ್ನ ಚಾನಲ್ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ ಅಂತ ಹೇಳ್ತಾ ಇವತ್ತಿನ ಈ ಒಂದು ತುಳಸಿ ವಿವಾಹದ ವಿಡಿಯೋವನ್ನು ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೊಳ್ತಾ ಇದ್ದೀನಿ. ತುಳಸಿ ಪೂಜೆಯ ಒಂದು ವಿಧಿ ವಿಧಾನವನ್ನು ನಾನಿವತ್ತು ಸಂಪೂರ್ಣವಾಗಿ ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಹಾಗೆ ಯಾವ ದಿವಸ ನಾವು ತುಳಸಿ ಮಾತೆಗೆ ನೀರನ್ನು ಹಾಕಿದಾಗ ತುಳಸಿಯ ಮಾತೆಯ ಒಂದು ಸಿಟ್ಟಿಗೆ ನಾವು ಗುರಿಯನ್ನು ಹಾಕ್ತೀವಿ, ಶಾಪಕ್ಕೆ ಗುರಿಯಾಗ್ತೀವಿ ಅನ್ನೋದನ್ನು ಕೂಡ ನಾನು ನಿಮಗೆ ಕೊನೆಯಲ್ಲಿ ಹೇಳ್ತೀನಿ. ಹಾಗಾಗಿ ವಿಡಿಯೋನ ಎಲ್ಲಿನೂ ಸ್ಕಿಪ್ ಮಾಡ್ದಿರ ಸಂಪೂರ್ಣವಾಗಿ ವಿಡಿಯೋನ ನೋಡಿ ಅಂತ ಹೇಳ್ತಾ ಈಗ ಇವತ್ತಿನ ಈ ಒಂದು ತುಳಸಿ ಮಾತೆಯ ವಿವಾಹಕ್ಕೆ ಪೂಜೆಗೆ ಏನೇನೆಲ್ಲ ಸಾಮಗ್ರಿಗಳು ಬೇಕಾಗುತ್ತೆ ಅಂತ ಹೇಳಿಬಿಟ್ಟು ಇವಾಗ ಇಲ್ಲಿ ನಾನು ತೋರಿಸ್ತಾ ಇದ್ದೀನಿ ನೋಡಿ. ಪೂಜೆಗೆ ಬೇಕಾಗುವಂಥ ಹೂವು, ಹಣ್ಣು, ಕಡ್ಡಿ, ಕರ್ಪೂರ, ಕುಂಕುಮ, ಅರಿಶಿನ, ಗಂಧ ಹಾಗೂ ವಿಷ್ಣುವಿನ ವಿಗ್ರಹ ಇದ್ದರೆ ವಿಷ್ಣುವಿನ ವಿಗ್ರಹ, ಇಲ್ಲ ಅಂತಂದರೆ ಶ್ರೀಕೃಷ್ಣನ ವಿಗ್ರಹ ಬೇಕಾದರೂ ನೀವು ಪೂಜೆಗೆ ಇಟ್ಕೋಬೋದು. ಹಾಗೆ ದೀಪದ ಕಂಬಗಳು, ಎರಡು ದೀಪದ ಕಂಬಗಳು. ದೀಪಕ್ಕೆ ಇವಾಗ ಎಣ್ಣೆಯನ್ನು ಹಾಕಿಬಿಟ್ಟು ಮೊದಲಿಗೆ ಒಂದು ತುಪ್ಪದ ದೀಪವನ್ನು ಹಚ್ಕೊಂಡು ಅದರ ಮುಖಾಂತರ ನಾನು ಎಲ್ಲ ದೀಪಗಳಿಗೆ ದೀಪವನ್ನು ಹಚ್ಕೊಂಡೆ. ನಂತರ ತುಳಸಿ ಹಾಗೂ ನೆಲ್ಲಿಕಾಯಿಯ ಗಿಡವನ್ನು ಎರಡೂ ಇಟ್ಬಿಟ್ಟು ಅದಕ್ಕೆ ಒಂದು ಶುದ್ಧವಾದ ನೀರನ್ನು ಚಿಮುಕಿಸಿ ಆ ತುಳಸಿ ಗಿಡದ ಮಧ್ಯದಲ್ಲಿ ಶ್ರೀಕೃಷ್ಣ ಪರಮಾತ್ಮನ ಒಂದು ವಿಗ್ರಹವನ್ನು ಇಟ್ಟು ತುಳಸಿ ಹಾಗೂ ನೆಲ್ಲಿಕಾಯಿಯ ಗಿಡಕ್ಕೆ ಕುಂಕುಮ ಹಾಗೂ ಅರಿಶಿಣದಿಂದ ಪೂಜೆಯನ್ನು ಮಾಡಿ ಗೆಜ್ಜೆ ವಸ್ತ್ರವನ್ನು ಹಾಕಿ ನಂತರ ಅದಕ್ಕೆ ಅರಿಶಿಣದ ಕೊಂಬನ್ನು ನಾವು ದಾರಕ್ಕೆ ಕಟ್ಟಿಬಿಟ್ಟು ಅದನ್ನು ಮಾಂಗಲ್ಯ ಧಾರಣೆ ಥರ ವಿಧಾನದಲ್ಲಿ ಈ ಒಂದು ಅರಿಶಿಣದ ಕೊಂಬನ್ನು ನೆಲ್ಲಿಕಾಯಿ ಹಾಗೂ ತುಳಸಿ ಗಿಡಕ್ಕೆ ಇದನ್ನು ಕಟ್ಟಬೇಕು. ಇಲ್ಲಿ ತುಳಸಿ ವಿವಾಹ ಆಗಿರೋ ಕಾರಣದಿಂದ ಅರಿಶಿಣದ ಕೊಂಬನ್ನು ಕಟ್ಟಿರೋಂಥ ದಾರ ಇದು. ನಾವು ಮಾಂಗಲ್ಯ ಅಂತ ಹೇಳಿಬಿಟ್ಟು ಪವಿತ್ರವಾದ ಮಾಂಗಲ್ಯದ ಒಂದು ಸ್ಥಾನವನ್ನು ಇದಕ್ಕೆ ಕೊಡ್ತೀವಿ. ಹಾಗಾಗಿ ಮುಖ್ಯವಾಗಿ ನಾವು ಅರಿಶಿಣದ ಕೊಂಬನ್ನು ತುಳಸಿ ಮಾತೆಗೆ ಇಲ್ಲಿ ಕಟ್ಟಬೇಕಾಗುತ್ತೆ. ಆಮೇಲೆ ಹೂವನ್ನೆಲ್ಲ ಕೂಡ ಜೋಡಿಸಿ ಎಲ್ಲ ಹೂಗಳೆಲ್ಲ ಇಟ್ಟಿದ್ದಾಗಿದ್ದ ನಂತರ ನಾವು ಈಗ ಪೂಜೆಗೆ ಎಲ್ಲನನ್ನು ಕೂಡ ರೆಡಿ ಮಾಡ್ಕೋಬೇಕು. ನೆಲ್ಲಿಕಾಯಿ ಕೂಡ ನಾವು ಸ್ವಲ್ಪ ಮೇಲ್ಭಾಗವನ್ನು ಈ ಥರ ಕಟ್ ಮಾಡಿಬಿಟ್ಟು ಇಟ್ಕೊಂಡು ನಂತರ ಅದರ ಮೇಲೆ ನಾವು ತುಪ್ಪದ ದೀಪವನ್ನು ಇಟ್ಕೊಂಡು ಬೆಳಗಬೇಕಾಗುತ್ತೆ. ನೆಲ್ಲಿಕಾಯಿ ಈ ಥರ ಎಲ್ಲ ರೆಡಿ ಆಗಿದ ನಂತರ ಅದಕ್ಕೆ ಕುಂಕುಮ ಹಾಗೂ ಅರಿಶಿಣವನ್ನು ಹಚ್ಚಿ ಪೂಜೆಯನ್ನು ಮಾಡ್ಕೋಬೇಕು. ಆಮೇಲೆ ಒಂದು ತಂಬಿಗೆಯಲ್ಲಿ ನೀರನ್ನು ತಗೊಂಡು ನಾವು ಸಂಕಲ್ಪವನ್ನು ಮಾಡಿಕೊಂಡು ಗಂಗೆ ಪೂಜೆಯನ್ನು ಮಾಡಿ ಆ ಒಂದು ನೀರನ್ನು ಶುದ್ಧೋದ ಶುದ್ಧವಾದ ನೀರು ಅಂತ ಹೇಳಿಬಿಟ್ಟು ಈ ಒಂದು ನೀರನ್ನು ಎಲ್ಲ ನಾವು ಪೂಜೆಗೆ ಇಟ್ಕೊಂಡಿರೋಂಥ ಪದಾರ್ಥಗಳ ಮೇಲೆ ನಾವು ಅದನ್ನು ಚಿಮುಕಿಸಿ ನಂತರ ನಾವು ಗಣೇಶನ ಪೂಜೆಯನ್ನು ಕೂಡ ಮಾಡಬೇಕಾಗುತ್ತೆ. ಯಾವುದೇ ಒಂದು ನಾವು ಪೂಜೆ ಮಾಡಬೇಕಾದ್ರೂ ಕೂಡ ಮೊದಲಿಗೆ ಶ್ರೀ ಗಣೇಶನ ಪೂಜೆಯನ್ನು ಮಾಡಬೇಕು. ಹಾಗಾಗಿ ಇಲ್ಲಿ ಕೆಳಗಡೆಗೆ ತುಳಸಿ ಹತ್ರ ನಾನು ಒಂದು ಎಲೆ ಮೇಲೆ ಅರ್ಶಿಣದಲ್ಲಿ ಶ್ರೀ ಗಣೇಶನ ಒಂದು ವಿಗ್ರಹ ಅಂದರೆ ವಿಘ್ನೇಶ್ವರನ್ನ ಮಾಡಿಕೊಂಡು ಅಲ್ಲಿ ಪೂಜೆಯನ್ನು ಮೊದಲಿಗೆ ಶ್ರೀ ಗಣೇಶನಿಗೆ ಅರ್ಪಿಸಿದೆ. ನಂತರ ಸಂಕಲ್ಪವನ್ನು ಮಾಡ್ಕೋಬೇಕು. ಎಡಗೈಯಲ್ಲಿ ನಾವು ಹೂವು ಹಾಗೂ ಅಕ್ಷತೆಯನ್ನು ಇಟ್ಕೊಂಡು ಬಲಗೈಯಿಂದ ಮುಚ್ಚಿ ಹಿಡಿದು ಮೊದಲಿಗೆ ಗಣೇಶನ ನೆನೆಸ್ಕೊಂಡು, ನಂತರ ಮನೆ ದೇವರನ್ನು ನೆನೆಸ್ಕೊಂಡು, ಆಮೇಲೆ ನಮ್ಮ ಕುಟುಂಬದವರ ಎಲ್ಲರ ಹೆಸರು ಹಾಗೂ ರಾಶಿ ನಕ್ಷತ್ರಗಳನ್ನು ಹೇಳಿಕೊಂಡು ನಮ್ಮ ಕೋರಿಕೆ ಏನಿದೆ ಆ ಒಂದು ಕೋರಿಕೆಯನ್ನು ಕೇಳಿಕೊಂಡು ಆ ಒಂದು ಹೂವು ಹಾಗೂ ಅಕ್ಷತೆಯನ್ನು ನಾವು ತುಳಸಿ ಮಾತೆಯ ಬುಡದಲ್ಲಿ ಹಾಕಬೇಕು. ಅಂದರೆ ತುಳಸಿ ಮಾತೆಯ ಮೇಲೆ ಹಾಕಬಾರ್ದು. ಇದು ನಾವು ಕೋರಿಕೆಯನ್ನು ಕೇಳಿಕೊಂಡು ಸಂಕಲ್ಪವನ್ನು ಕೇಳಿಕೊಂಡು ಹಾಕ್ತಾರೆ ಇರುವಂಥ ಅಕ್ಷತೆ ಆಗಿರೋ ಕಾರಣದಿಂದ ನಾವು ಬುಡದಲ್ಲಿ ಈ ಒಂದು ಅಕ್ಷತೆಯನ್ನು ಹಾಕಬೇಕಾಗುತ್ತೆ. ಹಾಗೆಯೇ ಪೂಜೆಗೆ ಬಂದಿರೋ ಅಂಥವ್ರಿಗೆಲ್ಲರಿಗೂ ಕೂಡ, ಹಾಗೆ ಮನೆಯಲ್ಲಿ ಇರೋವಂಥವ್ರೆಲ್ಲರಿಗೂ ಕೂಡ ಹೂವು ಒಂದು ಹಾಗೂ ಅಕ್ಷತೆಯನ್ನು ಕೊಟ್ಟು ಅವ್ರಿಗೂ ಕೂಡ ಸಂಕಲ್ಪವನ್ನು ಮಾಡೋದಕ್ಕೆ ಹೇಳ್ಕೋಬೇಕು. ಅವರು ಕೂಡ ಎಲ್ಲ ಸಂಕಲ್ಪ ಎಲ್ಲ ಮಾಡಿದಾಗಿದ್ದ ನಂತರ ಎಲ್ಲ ಎಷ್ಟು ನಾವು ಇಲ್ಲೆಲ್ಲ ಅಲಂಕಾರಕ್ಕೋಸ್ಕರ ದೀಪಗಳನ್ನು ಇಟ್ಟಿದ್ದೀವೋ ಎಲ್ಲ ದೀಪಗಳನ್ನು ಕೂಡ ಹಚ್ಕೋಬೇಕು. ಇಲ್ಲಿ ನಾನು ಪುಟ್ಟ ಪುಟ್ಟದಾದಂಥ ಒಂದು ಮಡಿಕೆಗೆ ಡೆಕೋರೇಷನ್ನ ಮಾಡಿಬಿಟ್ಟು ಅದರಲ್ಲಿ ದೀಪಗಳನ್ನು ಹಚ್ಚಿ ಇಟ್ಟಿದ್ದೀನಿ. ಈ ಒಂದು ಪುಟ್ಟ ಪುಟ್ಟ ಮಡಿಕೆಗಳ ಒಂದು ಅಲಂಕಾರದ ವಿಡಿಯೋ ಕೂಡ ನಾನು ಹಾಕಿದ್ದೀನಿ, ಅದನ್ನು ನೀವು ನೋಡ್ಬೋದು. ಡಿಸ್ಕ್ರಿಪ್ಷನಲ್ಲಿ ನಾನು ಅದರ ಒಂದು ಲಿಂಕನ್ನು ನಿಮಗೆ ಕೊಟ್ಟಿರ್ತೀನಿ. ಈಗ ಎಲ್ಲರ ಸಂಕಲ್ಪ ಆಗಿದ ನಂತರ ಮೊದಲಿಗೆ ಊದಕಿನ ಕಡ್ಡಿಯನ್ನು ಬೆಳ್ಕೋಬೇಕು ದೇವರಿಗೆ. ಊದುಬತ್ತಿಯನ್ನು ಹಚ್ಚಿದಾಗಿದ ನಂತರ ಆಮೇಲೆ ಇವಾಗ ಒಂದೊಂದಾಗಿ ಎಲ್ಲ ಪೂಜೆಗಳನ್ನು ಕೂಡ ಮಾಡ್ತಾ ಬರಬೇಕು ನಾವು. ದೇವರಿಗೆ ಊದಿನ ಕಡ್ಡಿ ಬೆಳಗಿದಾಗಿದ ನಂತರ ಇಲ್ಲಿ ನಾವು ಪವಿತ್ರವಾದ ಒಂದು ಹಸುವಿನ ಹಾಲು, ಅಂದರೆ ಇಲ್ಲಿ ಸಿಟಿಗಳೆಲ್ಲನೂ ಕೂಡ ಹಸುವಿನ ಹಾಲು ಸಿಗೋದಿಲ್ಲ, ಹಾಗಾಗಿ ನಂದಿನಿ ಹಾಲನ್ನೇ ತಗೋಬೇಕು. ಪವಿತ್ರವಾದ ಹಾಲನ್ನು ತುಳಸಿ ಮಾತೆಗೆ ಅರ್ಪಿಸಬೇಕು. ತುಳಸಿ ಮಾತೆಗೆ ಹಾಲನ್ನು ಅರ್ಪಿಸುವುದರಿಂದ ನಮ್ಮ ಒಂದು ಜೀವನದಲ್ಲಿ, ನಮ್ಮ ಒಂದು ಬಾಳಲ್ಲಿ ಸುಖ, ಸಂತೋಷ, ಸಮೃದ್ಧಿ ಸದಾ ನೆಲೆಸಿರುತ್ತೆ ಅನ್ನೋ ಒಂದು ಅರ್ಥ ಕೂಡ ಇದೆ. ಹಾಗೆ ಇಲ್ಲಿ ನೈವೇದ್ಯಕ್ಕೆ ನಾನು ಅವಲಕ್ಕಿಯ ಒಂದು ಸಜ್ಜಿಗೆಯನ್ನು ನೈವೇದ್ಯಕ್ಕೆ ಮಾಡ್ಕೊಂಡಿದ್ದೀನಿ. ಶ್ರೀಕೃಷ್ಣ ಪರಮಾತ್ಮನಿಗೆ ಅವಲಕ್ಕಿ ಸಜ್ಜಿಗೆ ಅಂದರೆ ತುಂಬಾ ಇಷ್ಟ. ಹಾಗಾಗಿ ಇಲ್ಲಿ ನಾನು ಅವಲಕ್ಕಿಯ ಸಜ್ಜಿಗೆಯ ಒಂದು ನೈವೇದ್ಯವನ್ನು ಮಾಡ್ತಾಯಿದ್ದೀನಿ. ನಿಮ್ಮ ಇಷ್ಟಾನುಸಾರ ನೀವು ಯಾವ ಒಂದು ನೈವೇದ್ಯ ಬೇಕಾದರೂ ದೇವರಿಗೆ ಅರ್ಪಿಸ್ಬೋದು.
ಹಾಗೆಯೇ ಸಜ್ಜಿಗೆ ನೈವೇದ್ಯ ಆಗಿದ ನಂತರ ಇಲ್ಲಿ ಏನು ನೈವೇದ್ಯಕ್ಕೋಸ್ಕರ ನಾವು ಇಟ್ಕೊಂಡಿದ್ವಿ ಹಣ್ಣುಗಳನ್ನು, ಆ ಎಲ್ಲ ಒಂದು ಹಣ್ಣುಗಳ ಒಂದು ನೈವೇದ್ಯವನ್ನು ಕೂಡ ನಾವು ದೇವರಿಗೆ ಅರ್ಪಿಸಬೇಕು. ಎಲೆ, ಅಡಿಕೆ, ತಾಂಬೂಲ ಹಾಗೂ ಹ ನೈವೇದ್ಯಕ್ಕೆ ಇಟ್ಕೊಂಡಿರೋಂಥ ಎಲ್ಲ ಹಣ್ಣುಗಳ ಹೆಸರುಗಳನ್ನು ಹೇಳಿಕೊಂಡು ತಾಯಿ ತುಳಸಿ ಮಾತೆಗೆ ಹಣ್ಣುಗಳ ಒಂದು ನೈವೇದ್ಯವನ್ನು ಕೂಡ ಅರ್ಪಿಸಬೇಕು. ಹಣ್ಣುಗಳ ನೈವೇದ್ಯ ಎಲ್ಲ ಮುಗ್ದಾಗಿದ ನಂತರ ನಾವು ತೆಂಗಿನಕಾಯಿಯನ್ನು ಕೂಡ ದೇವರಿಗೆ ಅರ್ಪಿಸ್ಬಿಟ್ಟು ತೆಂಗಿನಕಾಯಿನೂ ಕೂಡ ದೇವರಿಗೆ ನೈವೇದ್ಯವಾಗಿ ಅರ್ಪಿಸ್ಬೇಕಾಗುತ್ತೆ. ದೇವರಿಗೆ ಮೊದಲಿಗೆ ಈ ಥರ ನಯ ತೆಂಗಿನಕಾಯಿನ ತೋರಿಸಿ ಸ್ವಲ್ಪ ಧೂಪದ ಮೇಲೆ ಈ ಥರ ಹಿಡಿದು ನಂತರ ಅದನ್ನು ಒಡೆದು ಅದರ ನೀರನ್ನು ಕೂಡ ನೈವೇದ್ಯಕ್ಕೆ ಇಟ್ಕೊಂಡು ತೆಂಗಿನಕಾಯಿನೂ ಕೂಡ ನೈವೇದ್ಯಕ್ಕೆ ಇಟ್ಕೊಂಡು ಬಿಡಬೇಕು. ಇಷ್ಟೆಲ್ಲನೂ ಕೂಡ ಪೂಜೆ ವಿಧಿ ವಿಧಾನಗಳೆಲ್ಲ ಇದೆಲ್ಲ ಮಾಡಿ ಮುಗಿಸಿದಾಗಿದ್ದ ನಂತರ ಈಗ ಮನೆಯವರೆಲ್ಲರೂ ಸೇರಿಬಿಟ್ಟು ಈಗ ನೆಲ್ಲಿಕಾಯಿಯ ಒಂದು ಆರತಿ ಏನು ರೆಡಿ ಮಾಡ್ಕೊಂಡಿದ್ವಲ್ಲ, ಆ ಒಂದು ಆರತಿಯನ್ನು ಎಲ್ಲರೂ ಸೇರಿಬಿಟ್ಟು ತಾಯಿ ತುಳಸಿ ಮಾತೆಗೆ ಆರತಿಯನ್ನು ಬೆಳಗಬೇಕು. ನೆಲ್ಲಿಕಾಯಿಯ ಆರತಿ ಮಾಡಬೇಕಾದ್ರೆ ನಾವು ಅದರ ಕೆಳಗಡೆಗೆ ಸ್ವಲ್ಪ ಗೋಧಿ ಹಿಟ್ಟನ್ನು ನಾದ್ಕೊಂಡು ಸಣ್ಣ ಸಣ್ಣ ಉಂಡೆಗಳನ್ನಾಗಿ ಮಾಡಿ ಇಟ್ಟು ಅದರ ಮೇಲೆ ನೆಲ್ಲಿಕಾಯಿನ ಇಟ್ಬಿಟ್ಟು ನಾವು ಆರತಿಯನ್ನು ಮಾಡಿದಾಗ ನೆಲ್ಲಿಕಾಯಿ ಉರುಳ್ಕೊಳ್ಳೋದಿಲ್ಲ. ಹಾಗೆ ಗೋಧಿ ಹಿಟ್ಟಿನ ಒಂದು ದೀಪದ ನಾವು ಆರತಿಯನ್ನು ಮಾಡಿದ್ರೂ ಕೂಡ ತುಂಬಾ ಶ್ರೇಷ್ಠ ಅಂತ ಕೂಡ ಹೇಳ್ತಾರೆ. ಹಾಗಾಗಿ ಗೋಧಿ ಹಿಟ್ಟಿನ ಒಂದು ದೀಪದಲ್ಲಿನೂ ತುಪ್ಪದ ದೀಪದ ಆರತಿಯನ್ನು ಮಾಡ್ಬೋದು. ಇಲ್ಲ ಅಂತಂತಂದರೆ ಈ ಥರ ನೆಲ್ಲಿಕಾಯಿ ಕೆಳಗೆ ನಾವು ಗೋಧಿ ಹಿಟ್ಟಿನ ಒಂದು ಸಣ್ಣ ಸಣ್ಣ ಉಂಡೆಗಳನ್ನು ಇಟ್ಟು ತಾಯಿಗೆ ನೆಲ್ಲಿಕಾಯಿಯ ಒಂದು ತುಪ್ಪದ ದೀಪದ ಆರತಿಯನ್ನು ಕೂಡ ಮಾಡಬೇಕು. ಇಷ್ಟು ಪೂಜಾ ವಿಧಿ ವಿಧಾನವೆಲ್ಲ ಮುಗಿದಾಗಿದ ನಂತರ ನ ಆಮೇಲೆ ಇವಾಗ ನಾವು ಮದುವೆಯಾದಂಥ ಗಂಡು ಹೆಣ್ಣಿಗೆ ಹೇಗೆ ಒಂದು ನಾವು ಅಕ್ಷತೆಯನ್ನು ಹಾಕ್ತೀವೋ ಅದೇ ಥರ ನಾವು ವಿಷ್ಣು ಹಾಗೂ ಶ್ರೀ ತುಳಸಿಗೆ ಇಲ್ಲಿ ಅಕ್ಷತೆಯನ್ನು ಹಾಕಬೇಕು. ನೆಲ್ಲಿಕಾಯಿಯ ಒಂದು ಆರತಿ ಆಗಿದ ನಂತರ ಎಲ್ಲರೂ ಕೂಡ ದೇವರಿಗೆ ಅಂದರೆ ತುಳಸಿ ಮಾತೆಗೆ ಹಾಗೂ ವಿಷ್ಣುವಿಗೆ ಅಕ್ಷತೆಯನ್ನು ಅರ್ಪಿಸಿ ನಂತರ ನಾವು ಇಲ್ಲಿ ತುಳಸಿ ಮಾತೆಯ ಒಂದು ಅಷ್ಟೋತ್ತರವನ್ನು ಹೇಳಿಕೊಂಡು ಕುಂಕುಮ ಅರ್ಚನೆಯನ್ನು ಕೂಡ ಮಾಡಬೇಕು. ಕುಂಕುಮ ಅರ್ಚನೆ ಮಾಡೋದಕ್ಕೆ ನಿಮ್ಮ ಹತ್ರ ತುಳಸಿ ಮಾತೆಯ ಒಂದು ಅಷ್ಟೋತ್ತರ ಇಲ್ಲ ಅಂತಂದರೆ ಮೊಬೈಲಲ್ಲಿ ತುಳಸಿ ಅಷ್ಟೋತ್ತರವನ್ನು ಹಾಕಿ ನಂತರ ನೀವು ಕುಂಕುಮಾರ್ಚನೆಯನ್ನು ಮಾಡ್ಬೋದು. ಕೊನೆಯಲ್ಲಿ ತುಳಸಿ ಮಾತೆಗೆ ದೃಷ್ಟಿಯ ಒಂದು ಆರತಿಯನ್ನು ಅಂದರೆ ಕೆಂಪು ನೀರು ಆರತಿಯನ್ನು ಮಾಡಿ ಇಲ್ಲಿಗೆ ಪೂಜೆಯನ್ನು ಮುಗಿಸ್ಬೇಕು. ಪೂಜೆ ಎಲ್ಲ ಮುಗಿದಾಗಿದ ನಂತರ ಮನೆಗೆ ಮುತ್ತೈದೆಯರನ್ನ ಕರೆದು ಅವರಿಗೆ ಎಲೆ ಅಡಿಕೆ ತಾಂಬೂಲದ ಸಮೇತ ಅವರಿಗೆ ಕುಂಕುಮವನ್ನು ಕೊಟ್ಟು ಪ್ರಸಾದವನ್ನು ಕೊಟ್ಟು ಕಳಿಸ್ಬೇಕು. ಈ ಥರ ಮಾಡೋದ್ರಿಂದ ನಮಗೂ ಒಂದು ಪೂಜೆಯ ಫಲ ಸಿಗುತ್ತೆ. ಹಾಗೆ ನಮ್ಮ ಬಾಳಲ್ಲಿ ಸುಖ, ಶಾಂತಿ, ನೆಮ್ಮದಿ, ಸಂತೋಷ ಸದಾ ನೆಲೆಸಿರುತ್ತೆ ಅನ್ನೋ ಒಂದು ಅರ್ಥ ಕೂಡ ಇದೆ. ತುಳಸಿ ಮಾತೆ ಯಾರ ಯಾರ ಒಂದು ಮನೆಯ ಮುಂದೆ ಇರುತ್ತೆ ಅವರ ಮನೆಯಲ್ಲಿ ಯಾವುದೇ ರೀತಿಯ ಒಂದು ಕೆಟ್ಟ ದೃಷ್ಟಿದೋಷ ಆಗಿರ್ಬೋದು, ಮತ್ತಿನ್ಯಾವುದೇ ಮಾಟ ಮಂತ್ರದ ದೋಷಗಳಾಗಿರ್ಬೋದು, ಯಾವುದು ತಾಗೋದಿಲ್ಲ ಅನ್ನೋ ಒಂದು ನಂಬಿಕೆ ಕೂಡ ಇದೆ ಫ್ರೆಂಡ್ಸ್. ಹಾಗೆಯೇ ತುಳಸಿ ಮಾತೆಗೆ ಯಾವ ದಿನ ನಾವು ನೀರನ್ನು ಹಾಕಬಾರ್ದು ಅಂತಂದರೆ ಏಕಾದಶಿಯ ದಿವಸ ನಾವು ಶ್ರೀ ತುಳಸಿ ಮಾತೆಗೆ ಗಿಡಕ್ಕೆ ನೀರನ್ನು ಹಾಕಬಾರ್ದು. ಕಾರಣ, ತುಳಸಿ ಮಾತೆ ಶ್ರೀ ವಿಷ್ಣುವಿನ ಧ್ಯಾನದಲ್ಲಿ ವ್ರತವನ್ನು ಉಪವಾಸವಿದ್ದು ಮಾಡ್ತಾ ಇರ್ತಾಳೆ ಏಕಾದಶಿಯ ದಿನ. ಹಾಗಾಗಿ ನಾವು ಅವತ್ತಿನ ದಿವಸ ನೀರನ್ನು ಏಕಾದಶಿಯ ದಿನ ನೀರನ್ನು ಹಾಕಿದಾಗ ತುಳಸಿ ಮಾತೆಗೆ ಅದು ವ್ರತಭಂಗವಾಗಿ ತುಳಸಿ ಮಾತೆಯ ಒಂದು ಸಿಟ್ಟಿಗೆ ನಾವು ಗುರಿಯಾಗ್ತೀವಿ. ಆ ಕಾರಣದಿಂದ ಏಕಾದಶಿಯ ದಿವಸ ತುಳಸಿ ಮಾತೆಗೆ ನೀರನ್ನು ಹಾಕಬಾರ್ದು. ನೋಡಿದ್ರಲ್ಲ, ತುಳಸಿ ವಿವಾಹ ಯಾವ ವಿಧಿ ವಿಧಾನದಿಂದ ಮಾಡಬೇಕು, ಹಾಗೆ ಹೇಗೆಲ್ಲ ಮಾಡಬೇಕು, ಹಾಗೆ ತುಳಸಿ ಮಾತೆಗೆ ಯಾವತ್ತಿನ ದಿವಸ ನಾವು ನೀರನ್ನು ಹಾಕಬಾರ್ದು ಅನ್ನೋದರ ಒಂದು ಸಂಪೂರ್ಣವಾದ ವಿಡಿಯೋವನ್ನು ಇವತ್ತು ನಾನು ನಿಮಗೆ ವಿಧಿ ವಿಧಾನವನ್ನು ತಿಳಿಸ್ಕೊಟ್ಟಿದ್ದೀನಿ. ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇಷ್ಟೊತ್ತರೆಗೂ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. ನಮಸ್ಕಾರ ಫ್ರೆಂಡ್ಸ್.